Hello, ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ sarees vertical stripes pattern ತಂದಿದ್ದೀನಿ. ಸಕ್ಕತ್ತಾಗಿದೆ. ಎಲ್ಲ ಸಿಂಗಲ್ ಕಲರ್ಸ್ ಇರುತ್ತೆ, ಇದು ಕಾಂಟ್ರಾಸ್ಟ್ ಇರಲ್ಲ. ಈ ತರ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಎರಡ್ ಕಡೆಗೂ ಈಕ್ವಲ್ ಜರಿ ಬರುತ್ತೆ. ಇದು ಆನಿಯನ್ ಪಿಂಕ್ ಕಲರ್ ಈ ರೀತಿ ಇರುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ. ಪಲ್ಲು ಕೂಡ ನಿಮ್ಗೆ ಸಿಂಪಲ್ ಆಗಿರುತ್ತೆ, ಹೆವಿ ಪಲ್ಲು ಬರಲ್ಲ. ಇದು ಬ್ಲೌಸ್. ಸೊ ನಾವು next wine colour, magenta wine ಅಂತಾರಲ್ಲ ಅದು. ಸಾರಿ ಪ್ರೈಸಸ್ ಹೇಳಿಲ್ಲ ಅಲ್ಲ ನಾನು. ಒಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ನೈನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಈ ತರ ಮೆಜಂತಾ ವೈನ್ ಕಲರ್ ಇದೆ. ಇದು ಪಲ್ಲು, ಇದು blouse. Next one teal blue ಈ ರೀತಿ ಇರುತ್ತೆ. ಇದು ಟೀಲ್ ಬ್ಲೂ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ವೈನ್ ಕಲರ್ ನೋಡಿ ಮಾತ್ರ. ಸೊ ವೈನ್ ಕಲರ್ ಎರಡ್ ಕಡೆಗೂ ಈಕ್ವಲ್ ಬಾರ್ಡರ್ಸ್. ಇದು ನೀವು ಸೇಮ್ ಬ್ಲೌಸ್ ಆದ್ರೂ ಹಾಕಿ ಈ ಬ್ಲೌಸ್ನ, ಇಲ್ಲ ಪೇರ್ ಆದ್ರೂ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. So next light Rama green, teal green ಅಂತಾರೆ, ಲಕ್ಸ್ ಗ್ರೀನ್ ಅಂತಾರೆ, ಡಿಸೆಂಬರ್ ಅಂತಾರೆ, ಬೇರೆ ಬೇರೆ ತರ ಕಲರ್ಸ್ ಹೆಸರುಗಳು ಹೇಳ್ತಾರೆ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಒನ್ ರಾಣಿ ಪಿಂಕ್ ಈ ತರ ಇರುತ್ತೆ. ಎಲ್ಲ ನೋಡೋದಕ್ಕೆ ಡಿಸೈನ್ ಎಲ್ಲ ಒಂದೇ ಇರುತ್ತೆ, ಜಸ್ಟ್ ಕಲರ್ ಕಾಂಬಿನೇಷನ್ ಮಾತ್ರ ಬೇರೆ. ಒಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. So last one light green ಬರುತ್ತೆ ಇದು. ಇದು ಎಕ್ಸಾಕ್ಟ್ಲಿ ಪ್ಯಾರೆಟ್ ಅಲ್ಲ, ಬಟ್ ಲೈಟ್ ಗ್ರೀನ್ ಈ ರೀತಿ ಇರುತ್ತೆ. ಅಂಡ್ ಇದೆಲ್ಲ hundred gram thickness sarees, vertical stripes pattern. ನಿಮ್ಗೇನ ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.